ಆದರ್ಶ ಗ್ರಾಮಾಭಿವೃದ್ಧಿ ಮತ್ತು ಸೇವಾ ಸಂಸ್ಥೆ ರಿಜಿಸ್ಟರ್ಡ್ ಮೂಡಬಿದ್ರೆ ಸಂಸ್ಥೆಯ ಮೂಲಕ ಪ್ರವರ್ತಿಸಲ್ಪಟ್ಟು ಕಾರ್ಯನಿರ್ವಹಿಸುತ್ತಿರುವ ಸ್ವಸಹಾಯ ಸಂಘಗಳಿಂದ ಇಪ್ಪತ್ನಾಲ್ಕನೇ ವಾರ್ಷಿಕ ಹಾಗೂ ಸ್ವಾವಲಂಬನಾ ದಿನಾಚರಣೆ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಪೆರ್ವಾಜೆ ಕಾರ್ಕಳ ಇಲ್ಲಿ ಮಾರ್ಚ್ ಮೂರರ ಆದಿತ್ಯವಾರದಂದು ನಡೆಯಿತು ಕಾರ್ಯಕ್ರಮವನ್ನು ಕಾರ್ಕಳದ ಹಿರಿಯ ನ್ಯಾಯವಾದಿಗಳು ಎಂಕೆ ಕುಮಾರ್ ಉದ್ಘಾಟಿಸಿದರು ಅತ್ತೂರಿನ ಸೇಂಟ್ ಲಾರೆನ್ಸ್ ಬಸಲಿಕಾದ ಧರ್ಮಗುರುಗಳು ರೆವರೆಂಡ್ ಫಾದರ್ ಅಲ್ಬರ್ನ್ ಡಿಸೋಜಾ ಸ್ವಾವಲಂಬನಾ ದಿನಾಚರಣೆಯ ಸಂದೇಶ ನೀಡಿದರು ರಾಜ್ಯ ಪ್ರಶಸ್ತಿ ವಿಜೇತ ನಿವೃತ್ತ ಮುಖ್ಯೋಪಾಧ್ಯಾಯರು ಶ್ರೀಮತಿ ಸಾವಿತ್ರಿ ಮನೋಹರ್ ಪ್ರಬಂಧ ಸ್ಪರ್ಧೆಗಳ ಅವಲೋಕನ ನಡೆಸಿದರು ಪ್ರದೀಪ್ ರಾಣೆ ಹಸ್ದುಲ್ಲಾ ಇಸ್ಮಾಯಿಲ್ ಇಮ್ಯಾನ್ಯುಯೆಲ್ ಮೋನಿಸ್ ಡಾಕ್ಟರ್ ಶೆರ್ಲಿ ಡಿ ಬಾಬು ಶ್ರೀಮತಿ ವಸಂತಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದರು ನಾನು ಸೌಭಾಗ್ಯ ಮೊದಲಾಗಿ ಪದಾಧಿಕಾರಿಗಳಿಗೆ ಈ ಸಭೆಯನ್ನು ಕಂಡು ನನಗೆ ಬಹಳ ಸಂತೋಷ ಆಗಿದೆ ಸಭೆಯಲ್ಲಿ ಬಹುಪಾಲು ಮಹಿಳೆಯರೇ ಇದ್ದೀರಿ ಮತ್ತು ನಿಮ್ಮ ವರದಿಯಲ್ಲಿ ಕೂಡ ನಾನು ಕಂಡ ಹಾಗೆ ಈ ಚಟುವಟಿಕೆಗಳಲ್ಲಿ ಈ ಗ್ರಾಮಾಭಿವೃದ್ಧಿ ಸೇವಾ ಸಂಸ್ಥೆಯ ಚಟುವಟಿಕೆಗಳಲ್ಲಿ ಕೂಡ ಸ್ತ್ರೀಯರ ಪಾತ್ರ ಪ್ರಧಾನವಾಗಿದೆ ಸ್ತ್ರೀಯರು ಹೆಚ್ಚಿನ ಸಂಖ್ಯೆಯಲ್ಲಿ ಸಾಮಾಜಿಕ ಚಟುವಟಿಕೆಗಳಲ್ಲಿ ಭಾಗವಹಿಸುವಾಗ ನಮಗೆ ಬಹಳ ಸಂತೋಷ ಕಾರಣ ಇಷ್ಟೇ ನಾನು ಭಾಳ ಹಿಂದೆ ಅಂದರೆ ಸುಮಾರು ಐವತ್ತೈದು ವರ್ಷದ ಹಿಂದೆ ವಕೀಲ ವೃತ್ತಿಗೆ ಬಂದೆ ಇಡೀ ವಕೀಲ ವೃತ್ತಿಯಲ್ಲಿ ನಮ್ಮ ಜಿಲ್ಲೆಯಲ್ಲಿ ಅಂದರೆ ಉಭಯ ಜಿಲ್ಲೆಯಲ್ಲಿ ಆಗ ನಮ್ಮ ಎರಡು ಜಿಲ್ಲೆಗಳನ್ನು ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಕರೀತಾ ಇದೆ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ವಕೀಲ ವೃತ್ತಿಯಲ್ಲಿ ಎರಡೇ ಜನ ಸ್ತ್ರೀಯರು ಒಬ್ಬರು ವಕೀಲರಾಗಲಿಕ್ಕೆ ಸ್ತ್ರೀಯರಿಗೆ ಕಾರಣ ಏನು ಅಂತ ಹೇಳಿದರೆ ಅವರ ಗಂಡ ವಕೀಲರಾಗಿದೆ ಆದ ಕಾರಣ ಬಹುಶಃ ಅವರ ಒತ್ತಾಯಕ್ಕೂ ಏನೋ ಅವರು ಕೂಡ ವಕೀಲ ವೃತ್ತಿಗೆ ಬಂದಿದೆ ಇನ್ನೊಬ್ರು ಅವಿವಾಹಿತೆ ಮಹಿಳೆ ಅವರು ಕೂಡ ವಕೀಲ ಪ್ರತಿಯಲ್ಲಿ ಇದ್ದರು ಬಹಳ ಕಾಲ ಈ ಅದೇ ರೀತಿಯಲ್ಲಿ ನಮ್ಮ ಸುಧಾಮೂರ್ತಿ ಅವರು ಹೇಳ್ತಾರೆ ಇಡೀ ನಮ್ಮ ಕರ್ನಾಟಕದಲ್ಲಿ ಸುಧಾಮೂರ್ತಿ ಅವರು ಇಂಜಿನಿಯರಿಂಗ್ ಕಾಲೇಜಿಗೆ ಸೇರಿದಾಗ ಅವರು ಒಬ್ಬರೇ ವಿದ್ಯಾರ್ಥಿ ಕಾಲೇಜಿನಲ್ಲಿ ಮಾತ್ರ ಅಲ್ಲ ಇಡೀ ಯೂನಿವರ್ಸಿಟಿಯಲ್ಲಿ ಮಾತ್ರ ಅಲ್ಲ ಇಡೀ ಕರ್ನಾಟಕದಲ್ಲಿ ಇಂಜಿನಿಯರಿಂಗ್ ಕಾಲೇಜಿನ ಒಬ್ಬ ಮಹಿಳಾ ವಿದ್ಯಾರ್ಥಿ ಒಬ್ಬಳೇ ಒಬ್ಬಳಿ ಗುರು ಅಂತ ಹೇಳ್ತಾರೆ ಇದನ್ನು ಕಂಡಾಗ ಈಗ ಕಂಡಿರುವಂತಹ ಪ್ರಗತಿ ಈಗ ಕಾರ್ಕಳದಲ್ಲಿಯೂ ಕೂಡ ವಕೀಲರ ಪೈಕಿ ಸಂಖ್ಯೆಯಲ್ಲಿ ನೋಡುವಾಗ ಮಹಿಳೆಯರ ಸಂಖ್ಯೆ ಸಮ ಆಗ್ತಾ ಇದೆ ಉಡುಪಿಯಲ್ಲಿ ಮಂಗಳೂರಲ್ಲಿ ಮೂಡಬಿದ್ರೆಯಲ್ಲಿ ಬೆಂಗಳೂರಲ್ಲಿ ಕೂಡ ಎಲ್ಲ ಕಡೆಯಲ್ಲಿ ಕೂಡ ಮಹಿಳೆಯರು ಪ್ರಧಾನ ಪಾತ್ರದಲ್ಲಿ ಇದ್ದಾರೆ ಅಂತ ಹೇಳಲಿಕ್ಕೆ ಸಂತೋಷ ಆಗ್ತದೆ ನನಗೀಗ ಎಂಬತ್ತು ವರ್ಷ ಆಗಲಿಕ್ಕೆ ನಾಲ್ಕು ತಿಂಗಳಿದೆ ನಾನು ಈ ವೃತ್ತಿಗೆ ವಿದ್ಯಾರ್ಥಿ ಆಗಿರುವಾಗ ನಮ್ಮ ಕಾಲೇಜುಗಳಲ್ಲಿ ಶಾಲೆಗಳಲ್ಲಿ ಸ್ತ್ರೀಯರು ಬಹಳ ಅಪರೂಪಕ್ಕೆ ಭಾಗವಹಿಸ್ತಾ ಇದ್ದೀನಿ ಆದರೆ ಈಗ ಕಂಡಾಗ ಬಹಳ ಸಂತೋಷ ಆಗ್ತದೆ ನಮ್ಮ ದೇಶದಲ್ಲಿ ಮಾತೆಯರು ಸಹೋದರಿಯರು ಎಲ್ಲರೂ ಕೂಡ ಒಂದು ಬಹುಸಂಖ್ಯೆಯಲ್ಲಿ ಎಲ್ಲ ಚಟುವಟಿಕೆಗಳಲ್ಲಿ ಇವರೆ ತೊಡಗಿಸಿಕೊಳ್ಳುವಂಥದ್ದು ಬಹಳ ಸಂತೋಷದ ವಿಷಯ ನಮ್ಮ ಕಂದಾಯ ಇಲಾಖೆಯಲ್ಲಿ ಈ ಎಲ್ಲರ ಆಸ್ತಿಗಳ ಹೆಸರು ನಮ್ಮದಾಗೆ ಇರ್ತದೆ ಓನರ್ ಯಾರು ಅಂತ ಈ ಆಸ್ತಿಯ ಖಾತೆದಾರ ಯಾರು ಈ ಆಸ್ತಿಯ ಪಟ್ಟದಾರ ಯಾರು ಇದನ್ನೆಲ್ಲ ನೋಡಿದಾಗ ಹಿಂದಿನ ಒಂದು ದಶಕಗಳ ಹಿಂದೆ ಎಲ್ಲಿಯೂ ಕೂಡ ಸ್ತ್ರೀಯರ ಹೆಸರು ಪಟ್ಟೆ ಖಾತೆಯಲ್ಲಿ ಓನರ್ ಆಫ್ ದ ಪ್ರಾಪರ್ಟಿ ಅಂತ ಕಂಡು ಬರುವಂಥದ್ದು ಬಹಳ ಅಪರೂಪ ಇಡೀ ಗ್ರಾಮದಲ್ಲಿ ಒಂದು ಮಹಿಳೆ ಹೆಸರಲ್ಲಿ ಒಂದು ಆಸ್ತಿ ಕೂಡ ಇಲ್ಲದಂತಹ ಪರಿಸ್ಥಿತಿ ಇತ್ತು ಆದರೆ ಈಗ ಎಷ್ಟು ಬದಲಾವಣೆ ಆಗಿದೆ ಅಂತ ಹೇಳಿದರೆ ಕಂದಾಯ ಇಲಾಖೆಯ ದ ಓನರ್ಶಿಪ್ ಆಫ್ ದ ಪ್ರಾಪರ್ಟಿ ಅಥವಾ ಈಗ ಏನು ಆರ್ ಟಿ ಸಿ ಅಂತ ನೀವು ಹೇಳ್ತೀರಿ ಪ್ರಾಣಿ ಪತ್ರಿಕೆ ಈ ಅದನ್ನು ನೋಡಿದಾಗ ಬಹಳಷ್ಟು ಸಂಖ್ಯೆಯಲ್ಲಿ ಸ್ತ್ರೀಯರು ಅವರ ಹೆಸರು ಈ ಆರ್ ಟಿ ಸಿ ಕಂಡು ಬರ್ತಾ ಇದೆ ವರ್ಷ ಹೊಂದಿದೆ ಆದ್ದರಿಂದಾಗಿ ಇವತ್ತಿನ ಸ್ತ್ರೀಯರು ಇವತ್ತಿನ ಮಹಿಳೆಯರು ಬಹಳ ಬಹಳ ಆರ್ ಲಕ್ಕಿ ಲಾಟ್ ಅಂದರೆ ಹೆಚ್ಚು ಅವಕಾಶ ಸಿಗುವಂತಹವರಾಗಿದ್ದೀರಿ ಭಾಗ್ಯವಂತರಾಗಿದ್ದೀರಿ ದೇಶದ ಆಗು ಹೋಗುಗಳಲ್ಲಿ ಸಮಾನ ಪಾಲನ್ನು ಪಡೆಯುವ ಅಂತ ಆಗಿದ್ದೀರಿ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತದೆ